ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದ ಇಲ್ಲಿ? ಫೈನಲಿ ಭಾನುಮತಿಯ ಜೀವ ಹೋಗ್ತಾ ಇದೆ. ಹಾಗಿದ್ರೆ ಜೀವನ ಕಾಪಾಡೋಕೆ ವಿಜಯ್ ಬರ್ತಾನ ಅಥವಾ ವಿಜಯ್ ಬರೋದೇ ಇಲ್ವಾ? ಭಾನುಮತಿಯ ಜೀವ ಹೊರಟೆ ಹೋಗ್ಬಿಡತ್ತ? ವಿಜಯ್ ಜೈಲ್ ಪಾಲ ಆಗ್ತಾನ? ಈ ಕಡೆ ಗೀತಾ ತನ್ನ ಗಂಡನ ಬಿಡಿಸ್ಕೊಂಡು ಬರೋಕೆ ಹರಸಾಹಸ ಪಡ್ಬೇಕಾಗತ್ತಾ? ಏನೆಲ್ಲ ಆಗ್ಬೋದು ಕೊನೆಯ ಸಂಚಿಕೆಗಳು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಜಯ್ ನಾಟಕ ಮಾಡ್ತಿದ್ದ, ಆದರೆ ಭಾನುಮತಿ ಮತ್ತೆ ಕಿರಣ್ಗೆ ಈ ಒಂದು ವಿಷಯ ಗೊತ್ತೇ ಆಗಲಿಲ್ಲ. ಈ ಕಡೆ ಭಾನುಮತಿ, ಕಿರಣ್ ಇಬ್ರು ಕೂಡ ನಾವು ಅಳ್ಳಗ್ ಬೀಳಿಸ್ತಾ ಇದೀವಿ ವಿಜಯ್ನ, ಅವನೊಬ್ಬ ಇನ್ನೋಸೆಂಟ್, ನಮ್ಮನ್ನ ನಂಬ್ಕೊಂಡಿದ್ದಾನೆ ಅಮ್ಮ ಅಮ್ಮ ಅಂತ ಅನ್ಕೊಂಡು ಅಂತ ಭಾನುಮತಿ ಅನ್ಕೋತಿದ್ದಾರೆ. ಆದ್ರೆ ಇಲ್ಲಿ ವಿಜಯ್ ತುಂಬಾನೇ ಬುದ್ಧಿವಂತ. ಭಾನುಮತಿ ಏನು ಅನ್ನೋದನ್ನ ಆಲ್ರೆಡಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಅವನು ಭಾನುಮತಿ ಜೊತೆ ನಾಟಕ ಮಾಡ್ತಾ ಇದ್ದ. ಆದ್ರೆ ಇದು ಮನೇಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಈ ಕಡೆ ಭಾನುಮತಿ ಕೂಡ ವಿಜಯ್ನ ಬಳಸ್ಕೊಂಡು ಇಡೀ ಮನೇನ ಸರ್ವನಾಶ ಮಾಡಬೇಕು, ಮೇನ್ಲಿ ಗೀತಾನ ವಿಜಯಿಂದ ದೂರ ಮಾಡಬೇಕು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಯಾವೊಂದು ಪ್ರಯತ್ನ ಕೂಡ ಸಫಲ ಆಗ್ತಾ ಇರಲಿಲ್ಲ, ವಿಫಲವಾಗ್ತಾ ಇತ್ತು. ಅದಕ್ಕೆ ಕಾರಣ ಏನು ಅನ್ನೋದೇ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಜೊತೆಗೆ ಒಂದು ದಿನ ವ್ಯಾಲೆಂಟೈನ್ಸ್ ಡೇ ಬಂದಾಗ ಈ ಕಡೆ ಭಾನುಮತಿ ಪ್ಲಾನ್ ಉಲ್ಟಾ ಹೊಡೆಯುತ್ತೆ. ಅವ್ರು ಅನ್ಕೋತಾರೆ ವಿಜಿಗೆ ಪರ್ಫ್ಯೂಮ್ ಸ್ಪ್ರೇ ಆಗೋದಿಲ್ಲ ಒಂದು ಪರ್ಫ್ಯೂಮ್ ಅಂತ. ಬಟ್ ವಿಜಿ ಆ ಮಾತನ್ನ ಹೇಳಿದ್ದು ಅಮ್ಮಂಗೆ, ಗೀತಾಗೆ ಪರ್ಫ್ಯೂಮ್ ಸ್ಪ್ರೇ ಆಗೋದಿಲ್ಲ ಅಂತ. ಅಂದು ರೂಮ್ಗೆ ಆ ಒಂದು ಸ್ಪ್ರೇನ ಸುಧಾರಾಣಿಯವರು ಹೊಡಿಬೇಕಿದ್ರೆ ವಿಜಿ, ಈ ಸ್ಪ್ರೇನ ಯಾಕಮ್ಮ ಹೊಡಿತಿದ್ಯಾ, ಆಗಲ್ಲ ಅಂತ ಗೊತ್ತಿಲ್ವಾ, ಇರಿಟೇಟ್ ಆಗತ್ತೆ ಅಂತದ್ದಾಗೆ ಭಾನುಮತಿ ಇದನ್ನ ತಪ್ಪು ತಿಳ್ಕೊತಾರೆ. ಹಾಗಾಗಿ ಗೀತಾ ವಿಜಯ್ಗೋಸ್ಕರ ಒಂದು ಅರೇಂಜ್ಮೆಂಟ್ ಮಾಡಿರೋ ಈ ಒಂದು ವ್ಯಾಲೆಂಟೈನ್ಸ್ ಡೇ ಅರೇಂಜ್ಮೆಂಟ್ನ ಸ್ಪಾಯ್ಲ್ ಮಾಡಬೇಕು ಅನ್ನೋ ಒಂದೇ ರೀಸನ್ ಅಂತ ಅಲ್ಲಿ ಅದೇ ಪರ್ಫ್ಯೂಮ್ ಸ್ಪ್ರೇನ ಎರಡೆರಡು ನಿಮಿಷಕ್ಕೂ ಕೂಡ ಸ್ಪ್ರೇ ಮಾಡಿಸ್ತಾರೆ. ಆದರೆ ಇದು ವಿಜಿಗೂ ಗೊತ್ತಿಲ್ಲ, ಗೀತಾಗೂ ಗೊತ್ತಿಲ್ಲ. ಈ ಕಡೆ ಗೀತಾಗ ಆ ಪರ್ಫ್ಯೂಮ್ ಸ್ಪ್ರೇ ಆಗದೆ ಇರೋದ್ರಿಂದ ಅವಳು ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಾಳೆ. ಈ ಕಡೆ ವಿಜಯ್ ಅವಳನ್ನ ಕರ್ಕೊಂಡು ಬಂದು ಕಾಪಾಡ್ತಾನೆ. ಜೊತೆಗೆ ಇದೇನಿದು, ವಿಜಯ್ ಆರಾಮಿದಾನೆ, ಗೀತಾ ಪ್ರಜ್ಞೆ ತಪ್ಪದಾಳೆ ಅನ್ನೋ ಶಾಕ್ ಕಿರಣ್ ಮತ್ತೆ ಭಾನುಮತಿಗೆ. Because ಆ ಸ್ಪ್ರೇ ಆಗದೆ ಇರೋದು ಗೀತಾಗೆ, ಅದು ಗೀತಾಗೆ ಅಲರ್ಜಿ ಅನ್ನೋದು ವಿಜಯ್ ಹೇಳಿದ ನಂತರ ಗೊತ್ತಾಗತ್ತೆ. ಈ ಕಡೆ ವಿಜಯ್ ಗೀತಾಗೆ ಏನಾದರೂ ಆಗಿದ್ರೆ ನಾನು ಬದುಕ್ತಿದ್ ನಾನು ಮಾತನ್ನ ಹೇಳ್ತಾನೆ. ಇದರಿಂದಾಗಿ ಭಾನುಮತಿ ಮತ್ತೆ ಕಿರಣ್ಗೆ ತಾವು ಸೋಲ್ತಿರಬಹುದು, ಇದೇನಿದು, ನಾವು ಇಷ್ಟೆಲ್ಲ ಪ್ರಯತ್ನ ಪಟ್ವಿ, ವಿಜಯ್ಗೂ ಕೂಡ ಗೀತಾ ಅಂದರೆ ಆಗ್ತಿರ್ಲಿಲ್ಲ, ಆದರೂ ಕೂಡ ಈಗಲೂ ಅವಳೇ ಬೇಕು, ಅವಳಲ್ದೆ ಲೈಫ್ ಇಲ್ಲ ಅಂತದಾನೆ, ಅಂದರೆ ನಾವು ಮಾಡ್ತಿರೋದೇನು ಅನ್ನೋದೇ ಅರ್ಥ ಆಗ್ತಿಲ್ಲ ಅನ್ಕೋತಾರೆ.
ಈ ಕಡೆ ಗೀತಾಗೆ ತುಂಬಾ ಖುಷಿ ಆಗುತ್ತೆ, ಮನೆಯವ್ರಿಗೂ ಖುಷಿ ಆಗುತ್ತೆ, ವಿಜಯ್ ಇನ್ನೂ ಕೂಡ ಗೀತಾನ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಅಂತ. ಇದೆಲ್ಲ ಕೂಡ ಒಂದ್ ಕಡೆ ನಡೀತಿದ್ರೆ ಆ ಕಡೆ ಗೀತಾ ಮತ್ತೆ ಭಾನುಮತಿಯ ನಡುವೆ ಟಗ್ ಆಫ್ ವಾರ್ ನಡೀತದ. ಕುರುಕ್ಷೇತ್ರ ಸಮರ ಸಾರಿದ್ದಾರೆ. ಈ ಕಡೆ ಚಾಲೆಂಜ್ ಆಗಿದೆ. ಗೀತಾ ಹೀಗಾದ್ರೂ ಮಾಡಿ ಭಾನುಮತಿ ಮುಖವಾಡನ ವಿಜಿ ಮುಂದೆ ಕಳ್ಸಿಡ್ತೀನಿ ಅಂದ್ರೆ ವಿಜಿ ಮತ್ತೆ ನಿನ್ನ ದೂರ ಮಾಡ್ತೀನಿ ಅಂತ ಭಾನುಮತಿ ಚಾಲೆಂಜ್ ಮಾಡಿದ್ದಾರೆ. ಇದರ ನಡುವೆ ಸೂರ್ಯಪ್ರಕಾಶ್ ಅವರ ಒಂದು ಶೇರ್ ರೆನ್ಯೂ ಮಾಡಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಆಫೀಸ್ ಮ್ಯಾನೇಜರ್ ಮನೆಗೆ ಬರ್ತಾರೆ. ಅಲ್ಲಿ ಕಿರಣ್ಗೆ ತುಂಬಾನೇ ದೊಡ್ಡ ಅವಮಾನ ಆಗತ್ತೆ. ಈ ಕಡೆ ಅವರ ಮಗನ್ ಸೈನ್ ಬೇಕು ಅಂದಾಗ ಕಿರಣ್ ಮಾಡೋಕ್ ಹೋಗ್ತಾನೆ, ನಂದು ಬೇಕಿರಬಹುದು, ಬೇಕು ಸೂರ್ಯಪ್ರಕಾಶ್ ಅವರ ಎರಡನೇ ಮಗ ನಾನು ಅಂತ. ಆದ್ರೆ ಇದಕ್ಕೆ ಬೇಕಾಗಿರೋದು ಜಸ್ಟ್ ಒಬ್ಬನೇ ಮಗ ವಿಜಯ್ ಸಿಗ್ನೇಚರ್. ಹಾಗಾಗಿ ನಿಮ್ಮ ಅವಶ್ಯಕತೆ ಏನೂ ಇಲ್ಲ, ನಿಮ್ಗೆ ಏನೂ ರೈಟ್ಸ್ ಇಲ್ಲ ಅಂದಾಗ ಅದು ಕಿರಣ್ನ ಕೆದಕತ್ತೆ. ಈ ಕಡೆ ಭಾನುಮತಿಗೂ ಕೂಡ ಕಿರಣ್ ತುಂಬಾನೇ ನೋವಲ್ಲಿ ಮಾತಾಡ್ತಾನೆ, ಏನಮ್ಮ ಯೂಸ್ ಬಂತು ಈ ಮನೇಲಿ, ಯಾಕೆ ನಾವಿಲ್ಲಿ ಇರಬೇಕು, ಜಸ್ಟ್ ಊಟ ಖರ್ಚು ಇದಕ್ಕಿರ್ಬೇಕಾ, ಏನದ ಬೆಲೆ, ಸೂರ್ಯಪ್ರಕಾಶ್ ನನ್ನ ತಂದೆ, ಏನದ ಅವ್ರ ಮಗ ಅಂತ ಅನ್ನಿಸ್ಕೊಂಡು ನನ್ಗೇನ್ ಸಿಕ್ತು ನೋಡ್ದೆ ಅಲ್ವಾ, ಜಸ್ಟ್ ಅವಮಾನ, ಎಲ್ಲದಕ್ಕೂ ಒಡೆಯ ವಿಜಯ್ನೆ, ನನಗೆ ಒಂದು ಸ್ಥಾನ ಕೂಡ ಇಲ್ಲ, ಇನ್ ಯಾಕೆ ಬೇಕೋಮ, ಏನ್ ಮಾಡಿ ಏನ್ ಯೂಸ್ ಅಂತ ಕೇಳ್ತಿದ್ದಾನೆ. ಹಾಗಾಗಿ ಭಾನುಮತಿ ಒಂದು ಡೇರಿಂಗ್ ಡಿಸಿಷನ್ನ ತಗೊಂಡೇ ಬಿಡ್ತಾರೆ. ಜೊತೆಗೆ ಇಲ್ಲಿ ಕಿರಣ್ಗೆ ಸಾಲಗಾರರ ಕಾಟ ಬೇರೆ ಇದೆ. ಅವನೆಲ್ಲಕ್ಕೆ ಬಂದಿದ್ದೆ ದುಡ್ಡು ಹೊಂದಿಸ್ಕೊಂಡು ಹೋಗೋದಕ್ಕೋಸ್ಕರ. ಆದ್ರೆ ಇಲ್ಲಿ ಭಾನುಮತಿ ಅಮ್ಮ ಜೈಲಲ್ಲಿ ಇರೋದ್ರಿಂದ ಅಮ್ಮಂಗೆ ಹೆಲ್ಪ್ ಮಾಡಿದ್ರೆ ತನಗೆ ಸಹಾಯ ಆಗುತ್ತೆ ಅನ್ಕೊಂಡು ಅಮ್ಮಂಗೆ ಹೆಲ್ಪ್ ಮಾಡೋಕೆ ಮುಂದಾಗಿದ್ದ ಅಷ್ಟೇ. ಈ ಕಡೆ ಭಾನುಮತಿ ಅವ್ರಿಗೆ ಯಾವುದೇ ರೀತಿ ಸುಳಿವು ಕೂಡ ಇಲ್ಲ, ತನ್ನ ಮಕ್ಕಳು ನನಗೋಸ್ಕರ ಇದ್ದಾರೆ ಅಂತ ಅನ್ಕೊಂಡ್ರು. ಆದ್ರೆ ಶ್ರುತಿ ಮಾತ್ರ ಅಮ್ಮನ್ಗೋಸ್ಕರನೇ ಇದ್ಲು. ಆದ್ರೆ ಕಿರಣ್ ಆ ರೀತಿ ಅಲ್ಲ. ಹೇಗೆ ಅನ್ನೋದು ಮುಂದೆ ನೋಡಿದಾಗ ಗೊತ್ತಾಗತ್ತೆ. ನಂತರ ಇದೆಲ್ಲ ಒಂದ ಕಡೆ ಆಗ್ತಾ ಇದ್ರೆ ಈ ಕಡೆ ದೇವಸ್ಥಾನಕ್ಕೆ ಹೊರಟು ನಿಂತ್ಕೋತಾರೆ ವಿಜಿ ಮತ್ತೆ ಫ್ಯಾಮಿಲಿ. ಈ ಕಡೆ ಭಾನುಮತಿ ಹೋಗೋದಿಲ್ಲ, ನನ್ಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೇಳ್ತಾರೆ. ಜೊತೆಗೆ ಬ್ಲ್ಯಾಂಕ್ ಒಂದು ಚೆಕ್ಗೆ ಸಿಗ್ನೇಚರ್ ಕೂಡ ವಿಜುವಿಂದ ತಗೋತಾರೆ. ಇದರಿಂದ ನಾನು ಗೆದ್ದು ಬಿಟ್ಟೆ ಅಂತ ಭಾನುಮತಿ ಗೀತಾ ಮುಂದೆ ಬೀಗ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ವಿಜುನ ದೇವಸ್ಥಾನ ಕರ್ಕೊಂಡು ಹೋಗೋದೇ ಮನೆಯಿಂದ ಆಚೆಗೆ ಭಾನುಮತಿ ಮುಖವಾಡನ ಕಳ್ಸಿಡುವುದಕ್ಕೆ, ಅವನಿಗೆ ಅರ್ಥ ಮಾಡಿಸೋದಕ್ಕೆ. ಆದ್ರೆ ಅಲ್ಲಿ ಅವ್ರಿಗೆ ಬಿಗ್ಗೆಸ್ಟ್ ಶಾಕ್ ಆಗಿದೆ. Because ಅವ್ರಿಗೆಲ್ರಿಗೂ ವಿಜಿನೇ ಶಾಕ್ ಕೊಡ್ತಿದ್ದಾನೆ. ಈ ಕಡೆ ಎಲ್ಲರೂ ಕೂಡ ನಿನ್ಗೇನು ತಲೆ ಇಲ್ವಾ, ಮುಗ್ಧನ, ಇನ್ನೋಸೆಂಟ, ಮೂರ್ಖನ, ಯಾಕೆ ಅರ್ಥ ಆಗ್ತಿಲ್ಲ, ಭಾನುಮತಿ ಒಳ್ಳೆಯವಳಲ್ಲ, ಅದನ್ನ ಹೇಳೋಕೆ ಕರ್ಕೊಂಡು ಬಂದ್ವಿ ಅಂದಾಗ ಅದಕ್ಕೆ ಕರ್ಕೊಂಡು ಬಂದ್ರ. ಆಲ್ರೆಡಿ ಆಕೆ ಏನು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ. ನಿಜ ಹೇಳ್ಬೇಕು ಅಂದ್ರೆ ಅವಳು ಡ್ರಾಮಾ ಮಾಡ್ತಿದ್ದಾಳೆ ಅನ್ನೋದು ನನಗೆ ಗೊತ್ತು. ಆದ್ರೆ ನಾನು ಅವಳು ಗೊತ್ತಾಗ್ದಾಗೆ ಡ್ರಾಮಾ ಮಾಡ್ತಿದ್ದೀನಿ, ಆದ್ರೆ ಅದು ಅವಳು ಗೊತ್ತಾಗ್ತಿಲ್ಲ. ಜೊತೆಗೆ ಅವಳು ನನ್ನ ಬೆನ್ನಿಂದ ಏನೇನು ಮಾಡ್ತಿದ್ದಾಳೆ ಅಂತ ಕೂಡ ಗೊತ್ತು. ನಿಮ್ ಎಲ್ರಿಗೂ ಕೂಡ ನನ್ನ ನಡವಳಿಕೆ, ಬಿಹೇವಿಯರ್ ಅಂತ ಹರ್ಟ್ ಆಗಿದೆ ಅಂತ ಗೊತ್ತದೆ. ಆದರೂ ಕೂಡ ನಾನು ಹರ್ಟ್ ಮಾಡಿದೆ ಅಂದರೆ ನಮ್ಮವರ ಸೇಫ್ಟಿಗೋಸ್ಕರ ಅಷ್ಟೇ.
ಕಳ್ಳರನ್ನ ದೂರ ಇಟ್ರೆ ಅವರಿಂದ ಏನ್ ಬೇಕಿದ್ರೂ ತೊಂದರೆ ಆಗ್ಬೋದು, ಆದ್ರೆ ಹತ್ರ ಇಟ್ಕೊಂಡ್ರೆ ಅವರ ಮೂವ್ಸ್ ಎಲ್ಲ ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ನಾನು ನಾಟಕ ಮಾಡ್ತಾ ಅವಳನ್ನ ನನ್ನ ಜೊತೆಲೇ ಇಟ್ಕೊಂಡಿದ್ದು. ಅವಳು ತುಂಬ ಪ್ಲ್ಯಾನ್ಸ್ನೆಲ್ಲ ಮಾಡಿದ್ಲು, ಬಟ್ ಯಾವುದೂ ಕೂಡ ಸಕ್ಸಸ್ ಆಗಲಿಲ್ಲ. Because ನಾನು ಎಲ್ಲವನ್ನ ಕೂಡ ಹಾಳು ಮಾಡ್ತಾ ಬಂದೆ. ನನ್ನಿಂದ ನಿಮಗೆ ತುಂಬ ಬೇಜಾರಾಗಿದೆ ಅಂತ ಗೊತ್ತು ಅಂತಿದ್ದಾರೆ. ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ, because Bhanumati ಮುಖವಾಡ ಏನು ಅನ್ನೋದು ನಮ್ಮ ವಿಜ್ಜಿಗೆ ಗೊತ್ತಿದೆ ಅಂತ. ಜೊತೆಗೆ ನಮಗೂ ಹೇಳಿದ್ರೆ ನಾವು ಆ್ಯಕ್ಟ್ ಮಾಡ್ತಿದ್ವಿ ತುಂಬ ಚೆನ್ನಾಗಿ ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ಮೂವ್ ಏನು ಅಂತದಾಗ ಈ ಕಡೆ ವಿಜಿ ಸಾಯಿಸೋದು ಅಂತ ಹೇಳ್ತಾನೆ. ಯಾಕಂದ್ರೆ ನಾವು ಏನೇ ಮಾಡಿದ್ರು ಕೂಡ ಅವಳು ಹೇಗೋ ಆಚೆ ಬರ್ತಿದ್ಲು, ಅದಕ್ಕೋಸ್ಕರ ನಾನು ಈ ರೀತಿ ನಾಟಕ ಮಾಡಿದೆ. ಅವಳು ಏನು ಮಾಡಿದ್ರು ಕೂಡ ಕಡಿಮೆನೆ, ಏನೇ ಮಾಡಿದ್ರು ಅವಳು ಆಚೆ ಬಂದೇ ಬರ್ತಾಳೆ, ಅದಕ್ಕೋಸ್ಕರ ಅವಳನ್ನ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತಾರೆ. ಈ ಕಡೆ ವಿಜಯ್ ಹೇಗೆ ಭಾನುಮತಿನ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ದಾನೋ, ಆ ಕಡೆ ಭಾನುಮತಿ ಕೂಡ ವಿಜಯನ ಕೊಲೆ ಪ್ರಕರಣದಲ್ಲಿ ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಜೈಲಿಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. Because ಮಗಂಗೆ ಒಂದು ಅಧಿಕಾರ ಸಿಗಬೇಕು, ಈ ಮನೆ ಯಜಮಾನ ಆಗಬೇಕು, ಈ ಮನೇಲಿ ಎಲ್ಲರನ್ನ ಕೂಡ ಸರ್ವನಾಶ ಮಾಡಬೇಕು ಅಂದ್ರೆ ಇರೋದೇ ಇದು ಒಂದೇ ಹಾದಿ ಅಂತ ಹೇಳಿ ಡಿಸೈಡ್ ಮಾಡ್ತಿದ್ದಾರೆ. ಏನಮ್ಮ ಹೇಳ್ತಿದ್ಯಾ ಹಾಗಿದ್ರೆ? ಏನು ವಿಜಯನ್ ಸಾಯಿಸ್ದೆ ಅಂದಾಗ ವಿಜಯನ್ ಯಾಕೆ ಸಾಯಿಸ್ಲಿ, ವಿಜಯನ್ ನನ್ನನ್ನು ಸಾಯಿಸ್ತಾನೆ ಅಂತಾರೆ. ಏನು ಮಾತಾಡ್ತಿದ್ಯಾ ಅಮ್ಮ ಅಂತ ಕಿರಣ್ ಹೇಳೋದಕ್ಕೆ, ಹೌದು, ವಿಜಯ್ ನನ್ನನ್ನು ಸಾಯಿಸ್ದಾಗೆ, ಸಾಯಿಸೋಕೆ ಬಂದಾಗೆ ನಾನು ವಿಡಿಯೋ ರೆಕಾರ್ಡ್ ಮಾಡ್ತೀನಿ, ಪೊಲೀಸ್ ಎಲ್ರಿಗೂ ಕೂಡ ತಲುಪಿಸ್ತೀನಿ. ಆ ನಂತರ ಎಲ್ರಿಗೂ ಕೂಡ ವಿಜಯ್ ಮೇಲೆ ಡೌಟ್ ಬರುತ್ತೆ, ಎಲ್ಲ ರೀತಿ ಎವಿಡೆನ್ಸ್ ಕ್ರಿಯೇಟ್ ಮಾಡ್ತೀನಿ, ಆ ನಂತರ ವಿಜಯ್ ಅರೆಸ್ಟ್ ಆಗ್ತಾನೆ ಅಂತ ಹೇಳ್ತಾರೆ. ಹಾಗಿದ್ರೆ ಮಾಡೋದು ಯಾರು ಅಂದಾಗ ನೀನು ನನಗೆ ಚಾಕು ಚುಚ್ಚು, ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ಸಿಂಪಲ್ ಆಗಿ. ಆ ನಂತರ ನಾನು ಹಾಸ್ಪಿಟಲೈಸ್ ಆಗಿ ಹೊರಗಡೆ ಬರ್ತೀನಿ, ಬಟ್ ವಿಜಯ ಒಳಗಡೆ ಹೋಗ್ತಾನೆ, ಇದನ್ನೆಲ್ಲ ಮಾಡಿದ್ದು ವಿಜಯ್ ಅಂತ ಹೇಳ್ತೀನಿ ಅಂತ ಹೇಳಿ ಟ್ರಯಲ್ ಮಾಡ್ತಾರೆ. ನಂತರ ಆ್ಯಕ್ಚುಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಈಗ ಅವ್ರು ಅವರ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಅದ್ರ ಪ್ರಕಾರ ಹೊರಗಡೆಯಿಂದ ಕಿರಣ್ ಡೋರ್ನ ತಟ್ಟೋದು, ಈ ಕಡೆ ಭಾನುಮತಿ ತುಂಬ ಭಯಭೀತರಾಗಿದ್ಕೊಂಡು ಚಾಕು ಚುಚ್ಬಿಟ್ಟಿದ್ದಾನೆ ವಿಜಿ, ನನ್ನ ಮಗ, ದಯವಿಟ್ಟು ಬಂದು ಕಾಪಾಡಿ ಅಂತ ಹೇಳಿ ಮೀಡಿಯಾ ಪೊಲೀಸ್ ಅವ್ರಿಗೆ ಎಲ್ಲ ಹೇಳ್ತಿರೋದು, ಬೇಡ ವಿಜಿ, ನಿನ್ನ ಅಮ್ಮ ಕಣೋ ನಾನು, ತಪ್ಪು ತಿಳ್ಕೊಂಡಿದ್ಯಾ ನನ್ನ, ದಯವಿಟ್ಟು ಬಿಟ್ಬಿಡು ಅಂತ ಹೇಳ್ತಿರೋದು, ಹೊಟ್ಟೋಗ್ಬಿಡ್ತೀನಿ ನಾನು ಇಲ್ಲಿಂದ ಅಂತ. ಫೈನಲಿ ಎಲ್ಲ ಒಂದು ವಿಡಿಯೋಸ್ನ ಕಳಿಸ್ತಾರೆ. ನಂತರ ಡೋರ್ ಓಪನ್ ಮಾಡ್ತಾರೆ. ಎಲ್ಲ ಕೂಡ ನಮ್ಮ ಪ್ಲಾನ್ ಪ್ರಕಾರ ಆಗಿದೆ, ಇನ್ನೇನು ಅವ್ರು ಬರೋಷ್ಟರಲ್ಲಿ ನಮ್ದು ಎಲ್ಲ ಕೂಡ ವರ್ಕೌಟ್ ಆಗಿರಬೇಕು, ಜೊತೆಗೆ ನೀನು ಇಲ್ಲಿಂದ ಹೊರಡು, ನಾನು ಚಾಕು ಚುಚ್ಬಿಡು ನನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅವನು ಕೂಡ ದೊಡ್ಡ ಚಾಕುನ ತಗೊಂಡ್ ಬರ್ತಾರೆ. ಏನು ಇದು ಇಷ್ಟು ದೊಡ್ಡ ಚಾಕು ತಗೊಂಡ್ ಬಂದಿದ್ಯಾ, ಡೀಪಾಗಿ ಹೋಗ್ಬಿಟ್ರೆ ಆಮೇಲೆ ಎಲ್ಲ ಆರ್ಗನ್ಸ್ ಡ್ಯಾಮೇಜ್ ಆಗುತ್ತೆ, ಬೇರೆ ರೀತಿ ಸಿವಿಯರ್ ಡ್ಯಾಮೇಜ್ ಆಗುತ್ತೆ ಅಂತ. ಅಮ್ಮ ಇದು ಬೇಕೇ ಬೇಕಲ್ವಾ, ಇಂಡೆಪ್ತಾಗಿ ಹೋಗಿ ನೀನು ಸಾಯ್ಬೇಕು ಅಂದ್ರೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದಮ್ಮ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ ಅಂತಿದ್ದಾರೆ. ಈ ಕಡೆ ಭಾನುಮತಿ ಅವ್ರಿಗೆ ಶಾಕ್ ಆಗ್ತದೆ. ಆ ಕಡೆ ವಿಜುಗೆ ಮನೆಯವರೆಲ್ಲರೂ ಕೂಡ ಬುದ್ಧಿ ಹೇಳ್ತಾರೆ, ಪಾಪ ಕೋಪಕ್ಕೆ ಖಂಡಿತ ಒಂದು ದಿನ ಶಿಕ್ಷೆ ದೇವ್ರೆ ಕೊಟ್ಟೆ ಕೊಡ್ತಾನೆ, ಪಾಪದ ಕೂಡ ತುಂಬ ದಿನ ಖಂಡಿತ ಅವರ ಅಂತ್ಯ ದಿನ ಬರುತ್ತೆ, ನೀನ್ ಯಾಕೆ ಮಾಡಿ ನಾವೆಲ್ಲ ಕಷ್ಟಕ್ಕೆ ಸಿಕ್ಕಾಕೋಬೇಕು, ಜೈಲ್ಗೆ ಹೋಗ್ಬೇಕು, ದೇವ್ರೊಬ್ಬ ಇದಾನಲ್ವಾ ನೋಡ್ಕೋತಾನೆ ಅಂತ ಮನೆ ಕರ್ಕೊಂಡ್ ಬರ್ತಾರೆ. ನಂತರ ನಮ್ಮ ನಾಟಕನ ಮುಂದುವರ್ಸೋಣ ಅಂತಾನೆ ಅನ್ಕೋತಾರೆ. ಆಲ್ರೆಡಿ ಇಲ್ಲಿ ಮಗ ಕಿರಣ್ ಭಾನುಮತಿ ಅವ್ರಿಗೆ, ಅಮ್ಮ ನಾನೀಗ ನಿನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದೀನಿ. ನಾನಿಲ್ಲಿ ಯಾಕೆ ಬಂದೆ ಹೇಳು? ನಂಗೆ ಸಾಲ ಇತ್ತು, ದುಡ್ಡು ಬೇಕಾಗಿತ್ತು, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದೆ. ಬಟ್ ಇವಾಗ ನಿನ್ನಿಂದ ನನಗೆ ತುಂಬಾ ಯೂಸ್ ಆಗ್ತದೆ. ಇಡೀ ಮನೆ ಆಸ್ತಿ ಅಧಿಕಾರನ ನನಗೆ ಕೊಡಿಸ್ತಾ ಇದೀಯ ನೀನು. ನೀನೇನು ಸಾಮಾನ್ಯನ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ? ನಾನು ನಿನ್ನಮ್ಮ ಅಂದಾಗ ಅಮ್ಮಾಗಿ ಮಗಳನ್ನೇ ಜೈಲ್ಗೆ ಹಾಕಿಸ್ದೆ. ನಿಂದೇ ಹಾಲು ಕುಡ್ಕೊಂಡು ಬೆಳೆದಿರೋ ನಾನು, ನಿಂದೇ ರಕ್ತ ಹೋಗ್ತದೆ ಅಂದಮೇಲೆ ನಾನೇ ಕೆಲಸ ಮಾಡೋದಿಲ್ವಾ? ಅದ್ರಲ್ಲಿ ಏನಿದೆ ತಪ್ಪು? ನೀನು ಮಾಡಿದ್ರೆ ನಾನು ಮಾಡ್ತಿದ್ದೀನಿ ಅಷ್ಟೇ ಅಮ್ಮ. ನಾನು ನಂದನ್ನು ನೋಡ್ಕೋತಾ ಇದ್ದೀನಿ. ಫೈನಲಿ ನಿನ್ನಿಂದ ನನಗೆ ಯುಟಿಲೈಸ್ ಆಗ್ತದೆ. ಯಾರಿಗೂ ನಿನ್ನಿಂದ ಏನೂ ಕೂಡ ಯೂಸ್ ಆಗಲಿಲ್ಲ. ಅಪ್ಪನ ಸಾಯಿಸ್ದೆ, ಏನು ಮಾಡಿದ್ಯಾ ನೀನು? Thank you so much ಅಮ್ಮ ಅಂತ ಹೇಳಿ ಜೋರಾಗಿ ಚುಚ್ಚಿಬಿಡ್ತಾನೆ. ಒದ್ದಾಡ್ತಿದ್ದಾರೆ ಭಾನುಮತಿ. ದಯವಿಟ್ಟು ಕಾಪಾಡು ಅಂದರೆ, ನೋ ಅಮ್ಮ ನೋ, ಕಾಪಾಡೋಕೆ ಚಾನ್ಸೇ ಇಲ್ಲ ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವಿಜಿ ಮನೆಯವರು ಎಲ್ಲರೂ ಬರ್ತಾರೆ. ಈ ಕಡೆ ಭಾನುಮತಿ ಫೈನಲಿ ತನ್ನ ಸಾಕು ಮಗ ವಿಜಿನೇ ನೆನ್ಸ್ಕೊತಿದ್ದಾರೆ. ತಾನು ಮಾಡಿದ ತಪ್ಪು ಅರ್ಥ ಆಗ್ತದೆ. ವಿಜಿ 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 ಅಂತ ಕೂಕೋತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಈ ಕಡೆ ಪೊಲೀಸ್, ಮೀಡಿಯಾ ಎಲ್ಲರೂ ಕೂಡ ಬರ್ತಿದ್ದಾರೆ. ಜೊತೆಗೆ ಈ ಕಡೆ ವಿಜಿ ಮನೆ ಮುಂದೆನೇ ಇದ್ದಾನೆ. ಅಷ್ಟರಲ್ಲಿ ಕಿರಣ್ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ ಅಥವಾ ಸಾಕ್ಷಿ ಹೇಳ್ತಾನೋ ಗೊತ್ತಿಲ್ಲ. ಈ ಕಡೆ ಭಾನುಮತಿ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿದ್ದಾರೆ. ಫೈನಲಿ ಇಲ್ಲಿ ವಿಜಯ್ ಅರೆಸ್ಟ್ ಆಗೋ ಎಲ್ಲ ಚಾನ್ಸಸ್ ಇದೆ. ಅರೆಸ್ಟ್ ಇಂದ ಕರ್ಕೊಂಡು ಬರೋದಾರು? ಈ ಕಡೆ ಭಾನುಮತಿ ಸತ್ತು ಹೋಗ್ತಾರೆ. ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಭಾನುಮತಿನ ಹಾಸ್ಪಿಟಲೈಸ್ ಆಗ್ಬೋದು, ಅವರು ಅನ್ಕಾನ್ಷಿಯಸ್ ಆಗಿ ಕೋಮಾಗೆ ಹೋಗ್ಬೋದು. ಅಷ್ಟರಲ್ಲಿ ವಿಜಿನ ಅರೆಸ್ಟ್ ಆಗಿರ್ಬೋದು. ಈ ಕಡೆ ಭಾನುಮತಿಗೆ ಪ್ರಜ್ಞೆ ಬರ್ತಿದ್ದಾಗೆ ತನ್ನ ಮಗನ ಕಾಪಾಡಿ ಅವರು ಜೈಲಿಗೆ ಹೋಗ್ಬೋದು. ನಂತರ ಒಳ್ಳೆಯವರಾಗಿ ಕೂಡ ಆಚೆ ಬರುವುದ್ರ ಮೂಲಕ ಭಾನುಮತಿ ಕೂಡ ಇಡೀ ಕುಟುಂಬದೊಂದಿಗೆ ಸೇರಿಕೊಂಡು ಈ ಒಂದು ಕತೆಗೆ ಒಂದು ಒಳ್ಳೆ ಅಂತ್ಯ ಸಿಗ್ಬೋದು. ಕಿರಣ್ ಕೂಡ ಜೈಲಿಗೆ ಹೋಗಿ ಶ್ರುತಿ ಕೂಡ ಬಿಡುಗಡೆ ಆಗ್ಬೋದು. ಇದೇ ರೀತಿ ಆಗುತ್ತಾ ಇಲ್ವಾ ಅನ್ನೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೆಯ್ಟ್ ಮಾಡಿ, ಏನಾಗುತ್ತೆ ಅನ್ನೋದನ್ನ ವಾಚ್ ಮಾಡಿ.